ನಮಸ್ಕಾರ ಎಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ನಿನ್ನೆಯಿಂದ ಸಾಕಷ್ಟು ಜನ ಚಾಲಕರು ಮತ್ತು ಮಾಲೀಕರು ಕರೆ ಮಾಡಿ ಕೇಳ್ತಾ ಇದ್ರು. ವಿಚಾರ ಇಷ್ಟೇ, ಏನು ಈ VLTD ಅಂದರೆ GPS ಮತ್ತು ಪ್ಯಾನಿಕ್ ಬಟನ್ ಅಳವಡಿಕೆ ಸಂಬಂಧ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಆ ಆದೇಶದ ಒಂದು ಎರಡು ಲೈನನ್ನು ನಾನು ತಮಗೆ ತಿಳಿಸಬೇಕು. ಮತ್ತು ಇದರಲ್ಲಿ ಸಾಕಷ್ಟು ಗೊಂದಲ ನಮ್ಮ ಚಾಲಕರು ಮತ್ತು ಮಾಲೀಕರಿಗೆ, ಏನು ಸಾರಿಗೆ ರಂಗದಲ್ಲಿ ದುಡಿಯುವಂಥ ಎಲ್ಲ ಟ್ಯಾಕ್ಸಿ ಚಾಲಕರು, ಖಾಸಗಿ ಬಸ್ ಚಾಲಕರು ಮತ್ತು ಟೂರಿಸ್ಟ್ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ಸಾಕಷ್ಟು ಗೊಂದಲ ಉಂಟಾಗಿದೆ. ಹಾಗಾಗಿ ಒಂದು ವಿಡಿಯೋ ಮುಖಾಂತರ ತಮಗೆ ತಿಳಿಸ್ಬೇಕು ಅಂತೇಳಿ ಲೈವ್ ಬಂದಿದ್ದೀನಿ. ನೋಡಿ, ಏನು ಈ VLTD ಇದೆಯಲ್ಲ, ಈ GPS panic ಬಟನ್ಗೆ ಸಂಬಂಧಪಟ್ಟಂತೆ ರಾಜ್ಯದ ಸಾರಿಗೆ ಇಲಾಖೆಯಿಂದ 21/10/2024ರಂದು ಒಂದು ಆದೇಶ ಬಂದಿರೋದು ಬಂದು ಬರೀ ರಾಜ್ಯದ ರಸ್ತೆ ಸಾರಿಗೆ ನಿಗಮದ ಏನು BMTC ಇರ್ಬೋದು ಅಥವಾ KSRTC ವಾಹನಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಬಂದಿರೋದ್ರಿಂದ ತಾವೆಲ್ಲರೂ ಇದೊಂದನ್ನು ಅರ್ಥ ಮಾಡ್ಕೋಬೇಕು. ಏನು ಅಂತಂದರೆ, ಯಾವುದೇ ಟ್ಯಾಕ್ಸಿಗಾಗಲಿ, ಮ್ಯಾಕ್ಸಿ ಕ್ಯಾಬ್ಗಳಾಗಲಿ ಅಥವಾ ಇನ್ನಿತರ ಯಾವುದೇ ಸಾರಿಗೆ ವಾಹನಗಳಿಗೆ ಎಕ್ಸ್ಟೆನ್ಷನನ್ನು ಕೊಟ್ಟಿಲ್ಲ. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. VLTD ಅಂದರೆ GPS ಮತ್ತು ಪ್ಯಾನಿಕ್ ಬಟನ್ಗೆ ಸಂಬಂಧಪಟ್ಟಂತೆ ಯಾವುದೇ ಮುಂದೂಡಿಕೆಯ ಆದೇಶವನ್ನು ನೀಡಿಲ್ಲ. ಸರ್ಕಾರಿ ವಾಹನಗಳಿಗೆ ಏನು KSRTC ಮತ್ತು BMTC ವಾಹನಗಳಿಗೆ ಇದೆ, ಅದಕ್ಕೆ ಮಾತ್ರ 2 ತಿಂಗಳ ವಿಸ್ತರಣೆಯನ್ನು ನೀಡಿದ್ದಾರೆ. ಟ್ಯಾಕ್ಸಿ ಚಾಲಕರಿರ್ಬೋದು, ಟೂರಿಸ್ಟ್ ವಾಹನ ಚಾಲಕರಿರ್ಬೋದು ಅಥವಾ ಏನು ಇನ್ನಿತರ ಯಾವುದೇ ವಾಹನಗಳಿಗೆ ಸಂಬಂಧಪಟ್ಟಂತೆ ಎಕ್ಸ್ಟೆನ್ಷನ್ ಅಂತ ಅಂದರೆ ಮುಂದೂಡಿಕೆಯನ್ನು ದಿನಾಂಕವನ್ನು ಯಾವುದೇ ಕಾರಣಕ್ಕೂ ಸರ್ಕಾರ ನಿಗದಿಪಡಿಸಿಲ್ಲ. ಹಾಗಾಗಿ ದಯಮಾಡಿ ಈ ಗೊಂದಲದಲ್ಲಿ ತಾವ್ಯಾರೂ ಸಿಲುಕಬಾರ್ದು. ಮತ್ತು ಸಾಕಷ್ಟು ಜನ ನನಗೆ ಚಾಲಕರು ನಿನ್ನೆ ರಾತ್ರಿಯೂ ಕೂಡ ಕರೆ ಮಾಡಿದರು, ಬೆಳಗ್ಗೆ ಕೂಡ ಕರೆ ಮಾಡಿದರು, ಈಗಲೂ ಕೂಡ ಕೆಲವರು ಕರೆ ಮಾಡಿ ಕೇಳ್ತಾ ಇದ್ರು. ಹಾಗಾಗಿ ಈ ವಿಡಿಯೋ ಮುಖಾಂತರ ತಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ GPS panic button ಅಳವಡಿಕೆಗೆ ಅವಧಿಯನ್ನು ವಿಸ್ತರಣೆ ಮಾಡಿಲ್ಲ. ದಯಮಾಡಿ ಚಾಲಕರು ಅರ್ಥ ಮಾಡ್ಕೊಳ್ಳಿ. ನಾನು ಈ ಹಿಂದೆ ಕೂಡ ಲಾಸ್ಟ್ ಒಂದು ವಿಡಿಯೋ ಮಾಡಿದಾಗ ಕೂಡ ಹೇಳಿದ್ದೆ, ಎಲ್ಲಿವರೆಗೂ ನೀವೆಲ್ಲ ಒಗ್ಗಟ್ಟಾಗಲ್ಲ ಅಲ್ಲಿವರೆಗೂ ಇಂಥ ಕುರುಡು ಸರ್ಕಾರಗಳು ನಮ್ಮನ್ನು ದೌರ್ಜನ್ಯ ಮತ್ತು ದಬ್ಬಾಳಿಕೆಯಿಂದ ನಡೆಸ್ಕೊಳ್ಳೋ ರೀತಿಯಲ್ಲಿ ಮುಂದಿರ್ತದೆ ಮತ್ತು ಅವರು ಮೇಲ್ಗೈ ಸಾಧಿಸ್ತಾರೆ. 2,500ರಿಂದ 3,000 ರೂಪಾಯಿ ಇರೋ GPS panic ಬಟನ್ಗೆ ಇವತ್ತು 14ರಿಂದ 15 ಸಾವಿರ ಚಾರ್ಜ್ ಮಾಡ್ತಿದ್ದಾರೆ. ನೇರವಾಗಿ ಹಗಲು ದರೋಡೆ ಮಾಡ್ತಿದ್ದಾರೆ. ನಾನು ಹೇಳಿದೆ ನಿಮಗೆ, ಈ ಹಿಂದೆ ಕಳೆದ ಡಿಸೆಂಬರ್ 1ನೇ ತಾರೀಕು ನಾನು ರಾಜ್ಯ ಸಾರಿಗೆ ಇಲಾಖೆಯಲ್ಲಿ ಕಳೆದ ವರ್ಷ ಹೋಗಿ ನಾನು ಆ ದಾಖಲೆಗಳನ್ನು ತೆಗೆಸಿ ಅದರ ಬಗ್ಗೆ ಹೋರಾಟ ಮಾಡಿದ್ದೀನಿ. ಅದರ ಬಗ್ಗೆ ನಾನು ಸತತವಾಗಿ 10 ತಿಂಗಳಿಂದ ಇವತ್ತಿಗೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾ ಬರ್ತಿದ್ದೀನಿ, ಚಾಲಕರು ಮತ್ತು ಮಾಲೀಕರಿಗೆ ಒಳ್ಳೆಯದಾಗಲಿ ಅಂತೇಳಿ. ಏನು ಈ ಹಿಂದೆ ದರ ನಿಗದಿಪಡಿಸಿರೋ ಅದಕ್ಕೂ ಕೂಡ ನಾನು ಲೆಟರ್ನ ಕೊಟ್ಟಿದ್ದೆ, ದರ ಜಾಸ್ತಿ ಆಯಿತು ಕಡಿಮೆ ಮಾಡಿ ಅಂತೇಳಿ. ಆದರೆ ಈಗ ಆ ದರವನ್ನು ನಾನು ಪ್ರಶ್ನೆ ಮಾಡೋಕ್ಕೆ ಹೋದಾಗ ಅಲ್ಲಿ ಏನು ಟೆಂಡರ್ ಅಕ್ರಮ ಇತ್ತು ಅದನ್ನು ಕೂಡ ಪ್ರಶ್ನೆ ಮಾಡಿ ಹೊಸ ಟೆಂಡರನ್ನು ಮಾಡಿಸಿ ತಂದ ಮೇಲೆ ಈ ಹಿಂದೆ ಇದ್ದ ದರಕ್ಕಿಂತ ಇವತ್ತು ಡಬಲ್ ವಸೂಲಿ ಮಾಡ್ತಿದ್ದಾರೆ. ಇದರಿಂದ ಸಾಕಷ್ಟು ಜನ ಚಾಲಕರು ಮತ್ತು ಮಾಲೀಕರು ನೋವು ಅನುಭವಿಸ್ತಾ ಇದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಆಗಲ್ವಾ, ಬನ್ನಿ, ನಾನು ಸಹಕಾರ ಕೊಡಿ, ನನಗೆ ಸಹಕಾರ ಕೊಡಿ. ನೀವೆಲ್ಲ ವೈಯಕ್ತಿಕವಾಗಿ ಬನ್ನಿ, ನಮ್ಮ ಕಚೇರಿಗೆ ಬನ್ನಿ, ನಾನು ನಿಮ್ಮ ಜೊತೆ ನಿಲ್ತೀನಿ, ನೀವು ನನ್ನ ಜೊತೆಗೆ ನಿಲ್ಲಿ. ನ್ಯಾಯಾಲಯದ ಮೊರೆ ಹೋಗೋಣ. ನ್ಯಾಯಾಲಯಕ್ಕೆ ಹೋದರೆ ಖಂಡಿತ ನಮ್ಗೆ ನ್ಯಾಯ ಸಿಗುತ್ತೆ. ಇಂಥ ಕುರುಡು ಸರ್ಕಾರಗಳಿಗೆ ನಾವು ಪಾಠ ಕಲಿಸ್ಬೇಕು ಅಂದರೆ ನಾವು ನ್ಯಾಯಾಲಯದ ಮೆಟ್ಲಿಗೆ ಹೋಗಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಚಾಲಕರು ಮತ್ತು ಮಾಲೀಕರನ್ನ ಇನ್ನು ಮುಂದಿನ ದಿನಗಳಲ್ಲಿ ಈ ಸಾರಿಗೆ ಇಲಾಖೆಯವರು ಬೀದಿಗೆ ತಂದು ನಿಲ್ಲಿಸೋದ್ರಲ್ಲಿ ಇನ್ನೊಂದು ಮಾತಿಲ್ಲ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ದರ ಏನಿದೆ, ನಾನು ಇದನ್ನ ತಡೆ ಹಿಡೀರಿ, ಕ್ಯಾನ್ಸಲ್ ಮಾಡಿ ಅಂತ ನಾನು ಕೇಳ್ತಿಲ್ಲ. ಅದನ್ನ ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ ಅವ್ರ ಕೈಯಲ್ಲಿ, ಅದು ನನಗೆ ಗೊತ್ತಿದೆ. ಆದರೆ ದರವನ್ನು ಕಮ್ಮಿ ಮಾಡೋದಕ್ಕೆ ಅವ್ರಿಗೆ ಅರ್ಹತೆ ಇದೆ. ಅದನ್ನು ಕೂಡ ಅವ್ರು ಮಾಡದೇ ಇರೋದಕ್ಕೆ ಕಾರಣ ಕೆಲವೊಂದು ವಿಚಾರಗಳು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ದಯಮಾಡಿ ವಾಹನಗಳನ್ನ ಹೊಂದಿರೋಂಥವ್ರು, ಚಾಲಕರು ಮತ್ತು ಮಾಲೀಕರು, ದಯಮಾಡಿ ಎಷ್ಟೋ ಜನ, ನಾನು ದಿನ ಕೆಲವು rto ಕಚೇರಿಗಳಿಗೆ ಭೇಟಿ ನೀಡ್ತಾ ಇರ್ತೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟೋ ಚಾಲಕರು FC ಇಲ್ದಿರ ಗಾಡಿ ಓಡಿಸ್ತಾ ಇದ್ದಾರೆ. GPS panic button ಇಲ್ದಿರ ಅಲ್ಲಿ ಟ್ರ್ಯಾಕಿಗೆ ಬರ್ತಾರೆ, FC ಮಾಡಿಸ್ಕೊಳ್ಳೋದಿಲ್ಲ, ಹೊರಟ್ಬಿಡ್ತಾರೆ. ದಯಮಾಡಿ FC ಇಲ್ಲದೆ ಗಾಡಿ ಓಡಿಸೋದು ಕೂಡ ತಪ್ಪಾಗ್ತದೆ. ಯಾಕೆಂದರೆ ನಿಮ್ಮನ್ನ ನಂಬಿಕೊಂಡು ನಿಮ್ಮ ಕುಟುಂಬಗಳಿದೆ, ನಿಮ್ಮ ಕುಟುಂಬಗಳನ್ನ ಬೀದಿಗೆ ತರುವಂಥ ಕೆಲಸ ನೀವು ಮಾಡ್ತಿದ್ದೀರಾ. ಬನ್ನಿ, ಸಹಕಾರ ಕೊಡಿ, ನ್ಯಾಯಾಲಯಕ್ಕೆ ಹೋಗೋಣ, ಖಂಡಿತವಾಗೂ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾನು ಇವತ್ತು ಕೂಡ ಕಳೆದ ಹೋದ ತಿಂಗಳು ಕೂಡ ನಾನು ಆಯುಕ್ತರನ್ನ ಭೇಟಿ ಮಾಡಿದಾಗ ಒಂದೇ ಮಾತು ಹೇಳಿದವರಿಗೆ, ದರ ಕಮ್ಮಿ ಮಾಡಿ, ನಾವು ಹಾಕ್ಸ್ಕೊಳ್ಳಲ್ಲ ಅಂತ ಹೇಳಿಲ್ಲ, ಹಗಲು ದರೋಡೆ ಮಾಡಬೇಡಿ, ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ, ದರ ಕಮ್ಮಿ ಮಾಡಿ ಅಂತ ಕೇಳಿದ್ದೀನಿ. ಆದರೆ ಕೆಲವು ಕಾಣದ ಕೈಗಳು ಹಿಂದೆಯಿಂದ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದೆಲ್ಲ ನಿಮ್ಗೆ ಚಾಲಕರಿಗೆ ಗೊತ್ತಿದೆ ಕೂಡ. ನಾನು ನೇರ ನೇರವಾಗಿ ಹೇಳ್ತಾ ಇದ್ದೀನಿ, ನನ್ನ ಬಳಿ ಇರೋ ಸಂಪೂರ್ಣ ದಾಖಲೆ ನಿಮಗೆ ನೀಡ್ತಿದ್ದೀನಿ. ನೀವು ನನಗೆ ಬೆಂಬಲ ಕೊಡಿ. ಇಂಡಿವಿಜುವಲ್ ಆಗಿ ಒಂದು 100 ಜನನ 200 ಜನನ ಬನ್ನಿ, ಎಲ್ಲರೂ ಹೋಗೋಣ ನ್ಯಾಯಾಲಯದ ಮೊರೆಗೆ, ನಿಮ್ಮ ಕೈಯಲ್ಲಿ ಕೇಸ್ ಹಾಕ್ಸ್ತೀನಿ. ಖಂಡಿತವಾಗೂ ನಮ್ಗೆ ಜಯ ಸಿಕ್ಕೇ ಸಿಗುತ್ತೆ. ನ್ಯಾಯಾಲಯಕ್ಕೆ ಹೋದರೆ ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ದಯಮಾಡಿ ಚಾಲಕರು ಅರ್ಥ ಮಾಡ್ಕೋಬೇಕು. ಸುಮಾರು ಜನ, ನಾನು ಕಳೆದ 2 ತಿಂಗಳಿಂದ ಅಬ್ಸರ್ವ್ ಮಾಡ್ತಾ ಬರ್ತಿದ್ದೀನಿ, ಸುಮಾರು ಜನ FC ಇಲ್ದಿರ ಗಾಡಿ ಓಡಿಸ್ತಾ ಇದ್ದೀರಾ. ದಯಮಾಡಿ ಆ ಕೆಲಸ ಮಾಡಬೇಡಿ. ಯಾಕೆಂದರೆ ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಕುಟುಂಬಗಳಿದೆ, ಆ ಕುಟುಂಬಗಳನ್ನ ಬೀದಿಗೆ ತರುವಂಥ ಕೆಲಸ ನೀವು ಕೂಡ ಮಾಡ್ತಿದ್ದೀರಾ. ಅದನ್ನು ಬಿಡಿ, ಒಗ್ಗಟ್ಟಾಗಿ ಬನ್ನಿ. ಇವತ್ತು ಕೆಲವರು ಹೋಗಿ ಸಾರಿಗೆ ಕಚೇರಿಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ಸಾರಿಗೆ ಆಯುಕ್ತರನ್ನ ಭೇಟಿ ಮಾಡಿ ಮನವಿ ಪತ್ರಗಳನ್ನ ಸಲ್ಲಿಸಿದ್ದಾರೆ. ಅದು ಕೂಡ ನನ್ನ ಗಮನಕ್ಕೆ ಬಂದಿದೆ. ನೋಡಿ, ಈ ರೀತಿ ಪ್ರತಿಯೊಬ್ಬರು ಜಿಲ್ಲಾವಾರು ಎಲ್ಲ RTOಗಳಿಗೆ ನೀವು ಭೇಟಿ ಕೊಡಿ, ನೇರ ನೇರ RTOಗಳನ್ನ ಪ್ರಶ್ನೆ ಮಾಡಿ, ಹೆದರುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ತೆರಿಗೆ ಹಣದಲ್ಲಿ ಬದುಕ್ತಾ ಇರೋ ಅಧಿಕಾರಿಗಳನ್ನ ನೀವು ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿದೆ. ಇಲ್ವಾ ನಮ್ಮದವ್ರ ಜೊತೆ ಬನ್ನಿ, ನಾವು ಕೈ ಜೋಡಿಸಿ ನಾವು ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ನಿಲ್ತೀವಿ. ಅರ್ಥ ಆಯ್ತಾ? ವ್ಯಾಪಾರೀಕರಣಕ್ಕೆ ನಾವು ಸಂಘಟನೆಗಳನ್ನ ಮಾಡ್ಕೊಂಡಿಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅನ್ಯಾಯ ಆಗ್ತಾ ಇದೆ ಅಂದರೆ ನಾವು ನಿಮ್ಮ ಜೊತೆ ನಿಲ್ಲೋದಕ್ಕೆ ಸಂಘಟನೆಗಳನ್ನ ಮಾಡಿದ್ದೀವಿ. ದಯಮಾಡಿ ಚಾಲಕರು ಅರ್ಥ ಮಾಡ್ಕೋಬೇಕು. ಇವತ್ತೇನವರು 14,000, 15,000, 16,000 ಹಗಲು ದರೋಡೆ ಮಾಡ್ತಿದ್ದಾರೆ. ಇದನ್ನ ತಡಿಬೇಕು ಅಂದರೆ ನೀವು ಮುಂದೆ ಬಂದರೆ ಮಾತ್ರ ಸಾಧ್ಯ. ಹೇಳಿದ್ನಲ್ಲ, ಎಷ್ಟೋ ಚಾಲಕರು ಇವತ್ತು ಆ ಕಾಸನ್ನು ಹೊಂಚ್ಕೊಳಕ್ಕಾಗ್ದಿರೆ FCನೇ ಮಾಡಿಸ್ತಾ ಇಲ್ಲ. ಅದೇ ರೀತಿ ಆ FCನೇ ಇಲ್ದಂಗೆ ಗಾಡಿ ಓಡಿಸ್ತಾ ಇದ್ದಾರೆ.
ಇದರಿಂದ ಎಷ್ಟು ಮುಂದಿನ ದಿನಗಳಲ್ಲಿ ಅನಾನುಕೂಲ ಆಗುತ್ತೆ. ಈ ಕುರುಡು ಸರ್ಕಾರಕ್ಕೆ ಯಾಕೆ ಅರ್ಥ ಆಗ್ತಿಲ್ಲ ಅಂತಲೂ ಗೊತ್ತಾಗ್ತಿಲ್ಲ. ಎಷ್ಟೋ ಸಂಘಟನೆಗಳು ಹೋದ್ವು, ಮನವಿ ಪತ್ರಗಳನ್ನ ಕೊಟ್ಟವು, ಎಲ್ಲ ಮಾಡಿದ್ವು, ಆದರೂ ಅವ್ರು ಬೆಲೆ ಕೊಡ್ತಿಲ್ಲ ಅಂದರೆ ದಯಮಾಡಿ ರಸ್ತೆಯಲ್ಲಿ ನೀವೇ ಇರೋದು, ಬೀದಿಯಲ್ಲಿ ನೀವಿರೋದು, ನೀವು ದುಡಿತಾ ಇರೋದು, ನೀವೇ ಸೇವೆ ಕೊಡ್ತಾ ಇರೋದು, ನೀವು ಸರ್ವಿಸ್ ಕೊಡ್ತಾ ಇರೋದು, ನಿಮ್ಮದೇ ವಾಹನ, ನಿಮ್ಮದೇ ದುಡ್ಡು. 8 ಲಕ್ಷ ರೂಪಾಯಿ ಟ್ಯಾಕ್ಸಿ ಇರ್ಬೋದು, 10 ಲಕ್ಷ ರೂಪಾಯಿ ಟ್ಯಾಕ್ಸಿ ಇರ್ಬೋದು, 20 ಲಕ್ಷ ರೂಪಾಯಿ ಟ್ಯಾಕ್ಸಿ ಇರ್ಬೋದು, 30 ಲಕ್ಷ ರೂಪಾಯಿ ಯಾವುದೋ ಮಿನಿ ಬಸ್ಸು TT ಇರ್ಬೋದು. ನಿಮ್ಮ ವಾಹನಗಳಿಗೆ ಅಷ್ಟೆಲ್ಲ ಕೊಟ್ಟು ವಾಹನ ತಗೊಂಡು ಇವತ್ತು ನೀವು ಸರ್ವಿಸನ್ನು ಕೊಟ್ಟು ನೀವು ಬದುಕ್ತಾ ಇದ್ದೀರಾ, ನಿಮ್ಮ ಕುಟುಂಬಗಳನ್ನ ನೀವು ಸಾಕ್ತಾ ಇದ್ದೀರಾ. ಇದ್ರ ಮಧ್ಯೆ ಡಾಕ್ಯುಮೆಂಟ್ಸ್ ಇಲ್ದ್ರೆ ಯಾಕೆ ಗಾಡಿ ಓಡಿಸ್ತೀರಾ? ಇದನ್ನ ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ವಾ? ನಿಮ್ಗೆ ಖಂಡಿತವಾಗಿ ಇದೆ. ನೀವು ಮುಂದೆ ಬರಬೇಕು. ನೀವೆಲ್ಲಿವರೆಗೂ ಮುಂದೆ ಬರಲ್ಲ, ನೀವೆಲ್ಲ ಒಗ್ಗಟ್ಟಾಗಲ್ಲ, ಅಲ್ಲಿವರೆಗೂ ಖಂಡಿತವಾಗೂ ನ್ಯಾಯ ಸಿಗಲ್ಲ. ಮತ್ತು ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಿನ್ನೆ ಏನು ಆದೇಶ ಪತ್ರ ಇದಾಗಲೇ ಒಂದು ವಾರ ಆಗಿತ್ತು ನನ್ನ ಬಳಿ ಬಂದು, ಆದರೆ ಸಾರಿಗೆ ಇಲಾಖೆಯಿಂದ ಅಧಿಕೃತವಾಗಿ ಬಂದಿರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಿರಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಯಾರು ಗೊಂದಲಕ್ಕೀಡಾಗೋದು ಬೇಡ. ಇವರು ಯಾವುದೇ ವಿಸ್ತರಣೆಯನ್ನು ಮಾಡಿಲ್ಲ. ಇದು ಬಂದು KSRTC ಮತ್ತು BMTCಗೆ ಮಾತ್ರ ಮಾಡಿದ್ದಾರೆ. ಯಾವುದೇ ಟ್ಯಾಕ್ಸಿ ಚಾಲಕರಿಗೋ, ಟೂರಿಸ್ಟ್ ಚಾಲಕರಿಗೋ ಅಥವಾ ಸಾರಿಗೆ ರಂಗದಲ್ಲಿ ದುಡಿಯುವಂಥ ಇನ್ನಿತರೆ ಚಾಲಕರು ಮತ್ತು ಮಾಲೀಕರಿಗೆ ಅನುಕೂಲ ಆಗಿಲ್ಲ. ಇದು ಬಂಡವಾಳಶಾಹಿಗಳಿಗೆ ಅಂತ ಮಾಡಿರೋ ಆರ್ಡರ್ ಇದು. ಖಂಡಿತವಾಗೂ ಅದು ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅದು ಈ ವಿಡಿಯೋ ನೋಡೋರ್ಗೆಲ್ರಿಗೂ ಅರ್ಥ ಆಗುತ್ತೆ. ಇದು ಬಂಡವಾಳಶಾಹಿಗಳಿಗೆ ಅಂತಲೇ ಮಾಡಿರುವಂಥ ಆರ್ಡರ್ ಇದು. ದಯಮಾಡಿ ಇಂಡಿವಿಜುವಲ್ ಆಗಿ 1, 2, 3 ಗಾಡಿ ಇಟ್ಕೊಂಡಿರೋಂಥ ಚಾಲಕರು ಮತ್ತು ಮಾಲೀಕರು ಎಚ್ಚೆತ್ಕೊಳ್ಬೇಕು. ಎಲ್ಲಿವರೆಗೂ ನೀವೆಲ್ಲ ಸಾರಿಗೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಲ್ವೋ ಅಲ್ಲಿವರೆಗೂ ಈ ರೀತಿಯ ಹಗಲ್ ದರೋಡೆ ನಡೀತಾನೆ ಇರ್ತದೆ. ಇನ್ನಷ್ಟು ಯೋಜನೆಗಳನ್ನ ತರ್ತಾರೆ, ನಿಮ್ಮಿಂದ ನೇರ ನೇರ ಲೂಟಿ ಮಾಡ್ತಾರೆ. ನಾನು ಅವತ್ತು ಹೇಳಿದೆ, ನಿಮ್ಮ ಜೋಬಿಂದ ನೇರವಾಗಿ ಅವ್ರ ಜೋಬಿಗೆ ತೊಗೊಂಡು ಹೋಗ್ತಾರೆ, ಯಾವುದೇ ಮಧ್ಯಸ್ಥಿಕೆ ಅವಶ್ಯಕತೆನೇ ಇಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ಇದನ್ನ ಕಳೆದ ತಿಂಗಳು ತಾವೆಲ್ಲ ಒಂದು ಆಡಿಯೋ ಕ್ಲಿಪ್ಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ವಾಟ್ಸಪ್ಗಳಲ್ಲಿ ಬಂದಿತ್ತು. ಏನು ಫಿಟ್ಮೆಂಟ್ ಮಾಡೋಕೆ ಹೋಗುವಂಥ ಆಥರೈಸೇಷನ್ ತಗೊಂಡು ಡೀಲರ್ಶಿಪ್ ಮಾಡೋಂಥವ್ರಿಗೂ ಕೂಡ ಅಲ್ಲಿ ಬೆಲೆ ಇಲ್ಲ ಅಂದರೆ ಅರ್ಥ ಮಾಡ್ಕೋಬೇಕು ಚಾಲಕರೇ, ಮಾಲೀಕರೇ. ಎಲ್ಲಿವರೆಗೂ ಇದನ್ನೆಲ್ಲ ತಡ್ಕೊಳ್ತೀರಾ? ಟೂರಿಸ್ಟ್ ಗಾಡಿಗಳು ನೀವೆಲ್ಲ ಓಡಿಸ್ತೀರಾ, ಬೇರೆ ಸ್ಟೇಟ್ಗೆ ಹೋಗೋಕ್ಕಾಗ್ತದಾ?
91988 4 5 1.
ಯೋಚನೆ ಮಾಡಿ. FC ಇಲ್ಲ ಅಂದರೆ ಬೇರೆ ಸ್ಟೇಟ್ಗೆ ನೀವು ಹೋಗೋಕ್ಕಾಗ್ತದಾ? ಬದುಕಕ್ಕಾಗ್ತದಾ? ನೀವುಗಳು ಯಾಕೆ ಮುಂದೆ ಬರ್ತಾ ಇಲ್ಲ ರೀ? 8 ಲಕ್ಷ 10 ಲಕ್ಷ ಕೊಟ್ಟು ಗಾಡಿ ತಗೊಳ್ತೀರಾ? ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ಳೋ ಅಧಿಕಾರಿನ ಪ್ರಶ್ನೆ ಮಾಡೋ ತಾಕತ್ ನಿಮಗಲ್ಲಿ ಇಲ್ವೇನ್ರಿ? ಬರ್ರಿ ಮುಂದಕ್ಕೆ. ಯಾಕ್ರಿ ಎದುರ್ತೀರಾ? ಯಾಕ್ರಿ ಎದುರ್ಬೇಕು? ಪ್ರಶ್ನೆ ಮಾಡೋ ಅಧಿಕಾರ ನಮಗಿದೆ ರೀ. ಟ್ಯಾಕ್ಸ್ ಕಟ್ತಾರ ಅವ್ರು, ನಾವು ಸಾರಿಗೆ ಇಲಾಖೆ ನಡೀತಾ ಇರೋದು ನಮ್ಮಿಂದ. ಇದನ್ನ ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ಸಾರಿಗೆ ಇಲಾಖೆ ನಡೀತಾ ಇರೋದೇ ಚಾಲಕರು ಮತ್ತು ಮಾಲೀಕರಿಂದ. ನಾವು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಸಾರಿಗೆ ಇಲಾಖೆನೇ ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದನ್ನ ನೀವು ಯಾವಾಗ ನಿಮ್ಮ ಮನಸ್ಸಿಗೆ ತಗೊಳ್ಳಲ್ವೋ ಅಲ್ಲಿವರೆಗೂ ನಿಮ್ಗೆ ಖಂಡಿತ ನ್ಯಾಯ ಸಿಗಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ, ನೀವು ಎಲ್ಲಿವರೆಗೂ ಮುಂದೆ ಬಂದು ಪ್ರಶ್ನೆ ಮಾಡಲ್ವೋ ಅಲ್ಲಿವರೆಗೂ ಖಂಡಿತವಾಗೂ ನಿಮ್ಗೆ ಯಾರಿಗೂ ನ್ಯಾಯ ಸಿಗಲ್ಲ. ನಾನು ಪ್ರತಿಯೊಬ್ಬ ಚಾಲಕರು ವಿನಂತಿ ಮಾಡೋದು ಹೇಳೋದೊಂದೇ, ಡಾಕ್ಯುಮೆಂಟ್ಸ್ ಇಲ್ದ್ರೆ ಗಾಡಿ ಓಡಿಸ್ಬೇಡಿ, ಪ್ರಶ್ನೆ ಮಾಡಿ, ರೈಟಿಂಗಲ್ಲಿ ಕೊಡಿ, RTO ಅಧಿಕಾರಿಗೆ ರೈಟಿಂಗಲ್ಲಿ ಕೊಡಿ.
Unknown 919.
ನಾನು ಹಾಕ್ಸೋಕ್ಕಾಗಲ್ಲ, ನನ್ನ ಕೈಲಿ ಇದಕ್ಕೆ ಇಷ್ಟು ದುಡ್ಡು ಕಟ್ಟೋಕ್ಕಾಗಲ್ಲ, ಇಷ್ಟು ದರ ಯಾರು ನಿಗದಿಪಡಿಸಿದ್ದೀರಾ? ಈ ದರದಲ್ಲಿ ಈ ಅಮೌಂಟ್ಗೆ ಯಾರ್ಯಾರಿಗೆ ಹೋಗ್ತಾ ಇದೆ ಪ್ರಶ್ನೆ ಮಾಡಿ. ಯಾಕಾಗಲ್ಲ? ಖಂಡಿತವಾಗುತ್ತೆ, ಜಯ ನಿಮ್ದಾಗುತ್ತೆ ಅಂತ ಹೇಳ್ತಾ, ನಿನ್ನೆ ಮೊನ್ನೆ ಬಂದಿರೋ ಆದೇಶ ಪ್ರತಿಗೆ ನಾನು ಒಂದು ವಿಡಿಯೋ ಮಾಡಬೇಕಾಗಿತ್ತು. ಸಾಕಷ್ಟು ಜನ ಚಾಲಕರು ಮತ್ತು ಮಾಲೀಕರು ಕೇಳ್ತಿದ್ರು. ಹಾಗಾಗಿ ದಯಮಾಡಿ ಆ ಆದೇಶ ಬಂದಿರೋದು ಕರ್ನಾಟಕ ರಾಜ್ಯದ ರಸ್ತೆ ಸಾರಿಗೆ ನಿಗಮ ಅಂದರೆ BMTC ಮತ್ತು KSRTC ಬಸ್ಸುಗಳಿಗೆ ಸಂಬಂಧಪಟ್ಟಂತೆ ಹೊರತು ಯಾವುದೇ ಟ್ಯಾಕ್ಸಿಗಳಿಗೆ ಅಥವಾ ಮ್ಯಾಕ್ಸಿ ಕ್ಯಾಬ್ಗಳಿಗೆ, ಟೂರಿಸ್ಟ್ ವಾಹನಗಳಿಗೆ, ಏರ್ಪೋರ್ಟ್ ಟ್ಯಾಕ್ಸಿ ಇರ್ಬೋದು, ಇನ್ನಿತರ ಯಾವುದೇ ಟ್ಯಾಕ್ಸಿಗಳಿಗೆ ಅವಧಿಯನ್ನು ವಿಸ್ತರಣೆ ಮಾಡಿಲ್ಲ. ನೀವು ಹಾಕಿಸ್ಕೊಂಡ್ರೆ ಮಾತ್ರ ಅವ್ರು FC ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಮಾಡೋದಿಲ್ಲ ಅಂತ ಹೇಳ್ತಾ ಇವತ್ತು ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಾಧ್ಯವಾದಷ್ಟು ಎಲ್ಲ ಚಾಲಕರು ಮತ್ತು ಮಾಲೀಕರಿಗೆ ತಲುಪಿಸುವಂಥ ಕೆಲಸ ಮಾಡಿ ಮತ್ತು ಅವರು ಅಲ್ಲಿ ಇರುವಂಥ ಗೊಂದಲನ ನಿವಾರಣೆ ಮಾಡಬೇಕು ಅಂತ ಹೇಳ್ತಾ ನಾನು ಮತ್ತೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.